ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ರವೆಯಿಂದ ಮಿಕ್ಸ್ಚರ್ ಮಾಡ್ತಾ ಇದ್ದೀನಿ. ಚಿರೋಟಿ ರವೆಯಿಂದ ಮಾಡ್ತಾ ಇದ್ದೀನಿ. ರವೆಯಿಂದ ಮಿಕ್ಸ್ಚರ್ ಮಾಡೋದಕ್ಕೆ ಮೊದಲಿಗೆ ನಾನೊಂದು ಅರ್ಧ ಕಪ್ಪು ಕಡಲೆಪಪ್ಪು, ಅರ್ಧ ಕಪ್ಪು ಕಡಲೆ ಬೀಜ, ಅರ್ಧ ಕಪ್ಪು ಗೋಡಂಬಿ, ಅರ್ಧ ಕಪ್ಪು ಬಾದಾಮಿಯನ್ನು ಅರ್ಧ ಮುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು 20 ಎಸಳು ಹಾಕ್ಕೊಂಡು ನಾನು ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ನೀರು ಒಂದು ಪ್ಯಾನಲ್ಲಿ ನೀರು 1.5 ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪು ರವೆಗೆ 1.5 ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಇದರಲ್ಲೇ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಕುದಿಸಿ ನಾವು ಸ್ಟವ್ ಆಫ್ ಮಾಡಿಕೊಂಡು ನೀರು ಸ್ಟವ್ ಮೇಲೆ ಇಟ್ಕೊಂಡೆ ನಾವು ಆನ್ ಇಟ್ಕೊಂಡು ಮಾಡ್ಕೋಬಾರ್ದು. ಸ್ಟವ್ ನೀರು ಆಫ್ ಆದಮೇಲೆ ಗುಳ್ಳೆ ಎಲ್ಲ ಹೋದ್ಮೇಲೆ, ಅದರಲ್ಲಿರೋ ನೊರೆ ಎಲ್ಲ ಹೋದ್ಮೇಲೆ ನಾವು ರವೆ ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷದಲ್ಲಿ ನಾವು 10 ನಿಮಿಷ ಆಗಿದೆ ನೋಡಿ. ಇವಾಗ ನಾವೆಲ್ಲನೂ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀವಿ. ತಟ್ಟೆಗೆ ಹಾಕ್ಕೊಂಡು ರವೆನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಸ್ಮೂತ್ ಆಗಿಬಿಡ್ಬೇಕು, ಅದು ಆ ಥರ ನಾದ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಇರುತ್ತೆ, ಕೈಗೆ ಎಣ್ಣೆ ಹಾಕ್ಕೊಳ್ಳಿ, ನೋಡಿಕೊಂಡು ಬಿಸಿ ಇರುತ್ತೆ ನಾದ್ಕೊಳ್ಳಿ. ಬಿಸಿ ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ತಣ್ಣಗಾಗ್ಬಿಟ್ರೆ ನಮಗೆ ರವೆ ಅದು ರವೆ ಬಂದು ನೈಸ್ ಆಗೋದಿಲ್ಲ, ಅದಕ್ಕೋಸ್ಕರ ರವೆ ಒದ್ರೊದ್ರಾಗೆ ಎದ್ಬಿಡುತ್ತೆ. ನೋಡಿ, ಇವಾಗ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಾಗಿದೆ. ಇದಕ್ಕೆ ನಾನು 2 ದೊಡ್ಡ ಆಲೂಗಡ್ಡೆನ ನಾನು ಬೇಯಿಸ್ಕೊಂಡು ತುರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರ್ಬೋದ್ರಲ್ಲಿ ತುರ್ಬ್ಕೊಂಡಿದ್ದೀನಿ. ಅದನ್ನು ಹಾಕಿ ನಾವು ಚೆನ್ನಾಗಿ ರವೆನೂ ಆಲೂಗಡ್ಡೆ ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾದ್ಕೊಂಡು ನೋಡಿ ಈ ಥರ ನಾದ್ಕೋಬೇಕಾಗುತ್ತೆ. ಇವಾಗ ನಾವು ಚಕ್ಲಿ ಉರುಳಿಗೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದಿದೆ, ಕಾದಿರೋ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀವಿ. ನಾವು ಬೂಂದಿ ಕರಿತೀವಲ್ಲ ಅಷ್ಟು ಕಾಯಬಾರ್ದು, ಸ್ವಲ್ಪ ಕಡಿಮೆ ಕಾಯಬೇಕಾಗುತ್ತೆ. ಇದು ಬೇಗ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ನೋಡಿ ಹಾಕಿ 1 ಸೆಕೆಂಡ್ ಆದಮೇಲೆ ನಾವು ತಿರುಗಿಸ್ಕೋಬೇಕಾಗುತ್ತೆ. 1 ಸೆಕೆಂಡ್ ತಿರುಗಿಸ್ಕೊಂಡ್ರೆ ಸಾಕು. ಈ ಕಡೆ 1 ಸೆಕೆಂಡ್, ಆ ಕಡೆ 1 ಸೆಕೆಂಡ್, 1 ನಿಮಿಷದಲ್ಲಿ ನಮಗೆ ಒಂದು ಸಾರಿಗೆ ನಮಗೆ ಮಿಕ್ಸ್ಚರು ರೆಡಿ ಆಗಿಬಿಡುತ್ತೆ. ಒಂದೇ ಒಂದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಈ ಥರ ಆಗಿದೆ. ಈ ಥರ ಒಂಚೂರು ಕೈಯಲ್ಲಿ ಮುರಿದು ನೋಡಿ ಕೊನೆಯಲ್ಲಿ, ಆವಾಗ ಕ್ರಿಸ್ಪಿಯಾಗಿರೋದು ಗೊತ್ತಾಗ್ಬಿಡುತ್ತೆ. ಮತ್ತು ನೋಡಿ ಇವಾಗ ರೆಡಿಯಾಗಿದೆ ಒಂದು ಟೈಮು. ಇದೇ ಥರ ನಾವೆಲ್ಲನೂ ಹಾಕ್ಕೊಳ್ಳೋಣ. ಇನ್ನೊಂದು ಟೈಮ್ ಹಾಕೋದನ್ನು ತೋರಿಸ್ತಿದ್ದೀನಿ ನಾನು. ಕೈ ಸ್ವಲ್ಪ ದೂರ ಇಟ್ಕೊಂಡು ಹಾಕಿ, ದೂರ ಇಟ್ಕೊಂಡು, ಯಾಕೆಂದರೆ ಹಬೆ ಬರುತ್ತೆ. ಇದು ತುಂಬ ಎಣ್ಣೆ ಕಾದಿರೋದ್ರಿಂದ ಎಣ್ಣೆ ಒಳಕ್ಕೆ ನಾವು ರವೆನ ಹಾಕಬೇಕಾದ್ರೆ ನಾವು ಹಬೆ ಬಂದ್ಬಿಡುತ್ತೆ. ಕೈ ದೂರ ಇಟ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ, ಸ್ವಲ್ಪ ಹುಷಾರಾಗಿ ಮಾಡಬೇಕಾಗುತ್ತೆ ಇದನ್ನು. ನೋಡಿ, ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮಗೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ. ಕಮೆಂಟ್ ಮಾಡಿದ್ರೆ, ಲೈಕ್ ಮಾಡಿದ್ರೆ ನಮಗೂ ವೀಡಿಯೋ ಮಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ, ಪ್ರೋತ್ಸಾಹ ಬರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ಇನ್ನೂ ಹುಡುಕಿ ಹುಡುಕಿ ಹೊಸ ಅಡುಗೆಗಳನ್ನ ಮಾಡಬೇಕು ಅನ್ನೋದು ನಮಗೆ ಅನಿಸುತ್ತೆ. ನೋಡಿ ಇವಾಗ ಮಿಕ್ಸ್ಚರ್ ರೆಡಿಯಾಗಿದೆ. ಓಂ ಪುಡಿ ಥರನೇ ಇದೆ ನೋಡಿ ಇದು. ಅದಕ್ಕೆ ಓಂ ಪುಡಿ ಥರನೇ ಇದೆ ಇದು. ಓಂ ಪುಡಿ ಥರನೇ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾನು ಇವಾಗ ಇದನ್ನೆಲ್ಲ ಕ್ರಿಸ್ಪಿಯಾಗಿ ಸ್ವಲ್ಪ ಸ್ವಲ್ಪ ಲೇಸಾಗಿ ಮುರ್ಕೋಬೇಕು, ತುಂಬ ಪುಡಿ ಮಾಡಬಾರ್ದು. ಇದಕ್ಕೆ ನಾನು ಇವಾಗ ನೋಡಿ ಎಲ್ಲ ಮುರ್ಕೊಂಡಿದ್ದೀನಿ ನೋಡಿ. ಒಂದು ಕಾಲು ಕೆಜಿ ಅರ್ಧ ಕೆಜಿ ಅಷ್ಟಾಗಿದೆ ಇದು ನೋಡಿ. ಇವಾಗ ನಾನು ಹೇಳ್ದಂಗೆ ಮೊದಲೇ ಎತ್ಕೊಂಡಿದ್ದೆ ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗೆ ನಮಗೆ ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಚಾಟ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಾಟ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಉಪ್ಪು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ರವೆಯಲ್ಲಿ ನಾವು ಉಪ್ಪು ಹಾಕ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ನೋಡಿಕೊಂಡು ನಾವು ಉಪ್ಪು ಸಾಲಿಲ್ಲ ಅಂದರೆ ಹಾಕ್ಕೋಬೇಕಾಗುತ್ತೆ. ಈ ಮಿಕ್ಸ್ಚರ್ ರೆಡಿ ಇದೆ ನೋಡಿ. ನಾನು ಉಪ್ಪು ಕೂಡ ಸಾಲ್ಟದು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ ಇದನ್ನು. ನೀವು ಮನೇಲಿ ಮಾಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.